ಜಗನ್ಮಾತಾ ಅಕ್ಕಮಹಾದೇವಿ ಮಠದ ಐವತ್ತೇಳನೇ ವಾರ್ಷಿಕೋತ್ಸವ ಹಾಗೂ ಹದಿನಾರನೇ ಶರಣೋತ್ಸವ ಏಪ್ರಿಲ್ ಹದಿಮೂರು ಮತ್ತು ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ಜಗನ್ಮಾತಾ ಅಕ್ಕಮಹಾದೇವಿ ಆಶ್ರಮ, ಉಳವಿ ರಸ್ತೆ, ಧಾರವಾಡದಲ್ಲಿ ನಡೆಯಲಿದೆ ಎಂದು ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿಯವರು, ಪೀಠಾಧ್ಯಕ್ಷರು, ಜಗನ್ಮಾತಾ ಅಕ್ಕಮಹಾದೇವಿ ಅನುಭವ ಪೀಠ, ಧಾರವಾಡ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ ಹದಿಮೂರು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶರಣೋತ್ಸವ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಧರ್ಮ ಗುರುಪೂಜೆ ಧಾರವಾಡದ ಶರಣೆಯರಿಂದ ನಡೆಯಲಿದೆ. ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಮಹಾಜಗದ್ಗುರು ಡಾ ಮಾತೆ ಗಂಗಾದೇವಿಯವರು, ಪೀಠಾಧ್ಯಕ್ಷರು, ಬಸವ ಧರ್ಮದ ಕೂಡಲ ಸಂಗಮ. ದಿವ್ಯ ಸಮ್ಮುಖ ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿಯವರು, ಪೀಠಾಧ್ಯಕ್ಷರು, ಅಕ್ಕ ನಾಗಲಾಂಬಿಕಾ ಯೋಗಪೀಠ, ಉಳವಿ. ಪೂಜ್ಯ ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಸ್ವಾಮೀಜಿಯವರು, ಪೀಠಾಧ್ಯಕ್ಷರು, ಅಲ್ಲಮ ಪ್ರಭು ಶೂನ್ಯಪೀಠ, ಬಸವ ಕಲ್ಯಾಣ. ಪೂಜ್ಯ ಶ್ರೀ ಸದ್ಗುರು ಮಾದೇಶ್ವರ ಸ್ವಾಮೀಜಿಯವರು, ಬಸವ ಧರ್ಮಪೀಠ, ಕೂಡಲ ಸಂಗಮ. ಪೂಜ್ಯ ಶ್ರೀ ಸದ್ಗುರು ಪ್ರಭುಲಿಂಗ ಸ್ವಾಮೀಜಿಯವರು, ಬಸವಧರ್ಮಪೀಠ, ಕೂಡಲ ಸಂಗಮ. ಪೂಜ್ಯ ಶ್ರೀ ಸದ್ಗುರು ಚನ್ನ ಬಸವರಾಜ ಸ್ವಾಮೀಜಿಯವರು, ಬಸವ ಧರ್ಮಪೀಠ, ಕೂಡಲ ಸಂಗಮ. ಪೂಜ್ಯ ಶ್ರೀ ಸದ್ಗುರು ಬಸವ ಪ್ರಕಾಶ್ ಸ್ವಾಮೀಜಿ, ಚನ್ನಬಸವ ಯೋಗ ಜ್ಞಾನಪೀಠ, ಉಳವಿ. ಇನ್ನು ನೇತೃತ್ವವನ್ನ ಪೂಜ್ಯ ಶ್ರೀ ಜಗದ್ಗುರು ಬಸವಕುಮಾರ ಸ್ವಾಮೀಜಿಯವರು, ಅಲ್ಲಮ ಪ್ರಭು ಯೋಗಪೀಠ, ಅಲ್ಲಮಗಿರಿ. ಧ್ವಜಾರೋಹಣವನ್ನ ಡಾಕ್ಟರ್ ವಿನುತಾ ಮುಕ್ತಮಠ, ವಿಜ್ಞಾನ ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ಉದ್ಘಾಟನೆಯನ್ನ ಡಾಕ್ಟರ್ ಮೌನೇಶ್ವರಿ ಆರ್ ಕಮ್ಮಾರ್, ಪ್ರಾಧ್ಯಾಪಕರು, ಸಮುದಾಯ ವಿಜ್ಞಾನ ಮಹಾವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ ನೆರವೇರಿಸುವರು. ಪರಮ ಪೂಜ್ಯ ಮಹಾಜಗದ್ಗುರು ಲಿಂಗಾನಂದ ಸ್ವಾಮಿಗಳ ಮೂರ್ತಿ ಉದ್ಘಾಟನೆಯನ್ನ ಶಂಕರಪ್ಪ ಪಾಟೀಲ್, ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಜಹೀರಾಬಾದ್, ತೆಲಂಗಾಣ. ಪರಮ ಪೂಜ್ಯ ಲಿಂಗೈಕ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿಯವರ ಮೂರ್ತಿ ಉದ್ಘಾಟನೆಯನ್ನ ವಿಜಯಕುಮಾರ್ ಮೇಳಕುಂದಿ, ಕೋಶಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಕಲಬುರಗಿ. ಮ್ಯೂಸಿಯಂ ಉದ್ಘಾಟನೆಯನ್ನ ಬಸವ ಟಿವಿ ಮುಖ್ಯಸ್ಥರಾದ ಕೃಷ್ಣಪ್ಪ ಉದ್ಘಾಟಿಸುವರು. ಪ್ರಸ್ತಾವನೆಯನ್ನ ಪೂಜಾ ಸವದತ್ತಿ, ಹೈಕೋರ್ಟ್ ನ್ಯಾಯವಾದಿಗಳು ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಧಾರವಾಡ ಸಲ್ಲಿಸುವರು. ಮುಖ್ಯ ಅತಿಥಿಗಳಾಗಿ ಶರಣ ಅಜಯ್ ಆರ್ ಚವ್ಹಾಣ್ ಆಗಮಿಸುವರು. ಮಹಿಳಾ ಅನುಭವ ಗೋಷ್ಠಿಯನ್ನ ಏಪ್ರಿಲ್ ಹದಿಮೂರರ ಸಾಯಂಕಾಲ ನಾಲ್ಕಕ್ಕೆ ನಡೆಯಲಿದ್ದು, ಇದರ ಉದ್ಘಾಟನೆಯನ್ನ ಪೂಜಾ ಸವದತ್ತಿ, ಹೈಕೋರ್ಟ್ ನ್ಯಾಯವಾದಿಗಳು, ಅಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಧಾರವಾಡ ನೆರವೇರಿಸುವರು. ಇನ್ನು ಅಧ್ಯಕ್ಷತೆಯನ್ನ ಡಾ ಲತಾ ಎಸ್ ಮುಳ್ಳೂರು, ರಾಷ್ಟ್ರೀಯ ಅಧ್ಯಕ್ಷರು, ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್, ನವದೆಹಲಿ ವಹಿಸುವರು. ಧ್ವಜಾರೋಹಣವನ್ನ ಡಾ ಶಾಂತಾದೇವಿ ಬಿರಾದರ್, ಕಾರ್ಯದರ್ಶಿ, ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್, ನವದೆಹಲಿ ನೆರವೇರಿಸುವರು. ವಿಶೇಷ ಉಪನ್ಯಾಸವನ್ನ ಪ್ರೊಫೆಸರ್ ಜೆ ಇಂಡಿಗೇರಿ, ಯುವ ವಾಗ್ಮಿ ಕುಮಾರಿ ಹಾರಿಕಾ ಮಂಜುನಾಥ್ ನೀಡುವರು. ಮೂರು ವರ್ಷದ ಮಗು ಕುಮಾರಿ ದಿತಿ ಶಿರ್ಷಾಡ್ ಬಸವಣ್ಣವರ ವಚನಗಳನ್ನು ಹೇಳುವಳು. ಮುಖ್ಯ ಅತಿಥಿಗಳಾಗಿ ಬಸವರಾಜ್ ಆನೆಗುಂದಿ, ಗೌರವಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಧಾರವಾಡ, ಸಂತೋಷ್ ಪಡ್ಗೇರ್, ಕೋಶಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಧಾರವಾಡ, ಪರಮೇಶ್ವರ್ ಕೆಂಗಾರ್, ಉಪಾಧ್ಯಕ್ಷರು, ಲೀಲಾವತಿ ಸಾಮ್ರಾಣಿ, ಸಂಘಟನಾ ಕಾರ್ಯದರ್ಶಿ, ರಾಷ್ಟ್ರೀಯ ಬಸವದಳ, ಪದ್ಮಾವತಿ ಕಮ್ಮಾರ್, ಅಶೋಕ್ ಶೆಟ್ಟರ್, ಬಸವದಳದ ರಾಷ್ಟ್ರೀಯ ಬಸವದಳ ಧಾರವಾಡ, ಬಸವರಾಜ್ ಸತ್ಯಣ್ಣವರ್, ರಾಷ್ಟ್ರೀಯ ಬಸವದಳ ಧಾರವಾಡ, ರಮಾನಂದ್ ಕಮ್ಮಾರ್, ರಾಷ್ಟ್ರೀಯ ಬಸವದಳ, ಸುಜಾತಾ ಮೇಲೇಗೌಡ, ರಾಷ್ಟ್ರೀಯ ಬಸವದಳ ಬೆಂಗಳೂರು, ವಿಜಯಲಕ್ಷ್ಮಿ ತೊಟಗಿ ಅಧ್ಯಕ್ಷರು, ರಾಷ್ಟ್ರೀಯ ಬಸವದಳ ಬೈಲಹೊಂಗಲ್, ಆನಂದ್ ಹೊಸೂರು, ರಾಷ್ಟ್ರೀಯ ಬಸವದಳ ತಮಿಳುನಾಡು, ನಾಗರಾಜ್ ತಿಗಡಿ, ತಿಗಡಿ ಕ್ಲಾಸಸ್ ಧಾರವಾಡ, ಶರಣ ಆನಂದ್, ಸಿದ್ದಪ್ಪ ಗುಡಸ್, ರಾಷ್ಟ್ರೀಯ ಬಸವದಳ ಬೆಳಗಾವಿ, ವೀರೇಶ್ ಹಲ್ಕಿ ಪ್ರಧಾನ ಕಾರ್ಯದರ್ಶಿ ಬೈಲಹೊಂಗಲ್, ಸುಧೀರ್ ವಾಲಿ ಬೈಲಹೊಂಗಲ್, ನಗರಸಭೆ ಪುರಸಭೆ ಅಧ್ಯಕ್ಷರು ಬೈಲಹೊಂಗಲ್, ಡಿಬಿ ಗೌಡರ್ ಹುಬ್ಬಳ್ಳಿ ಆಗಮಿಸುವರು. ಹದಿಮೂರರಂದು ಸಂಜೆ ನಡೆಯಲಿರುವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಚಿನ್ನದ ಪದಕ ವಿಜೇತರಾದ ಶ್ರೀಧರ್ ಭಜಂತ್ರಿ ಅವರಿಂದ ಹಿಂದೂಸ್ತಾನಿ ಶಹನಾಯಿ ವಾದನ, ಕುಮಾರಿ ಕಾವೇರಿ ಕಟಗಿ ಮತ್ತು ಕಿಶನ್ ಲಿಂಗಾಯತ ಅವರಿಂದ ವಚನ ನೃತ್ಯ ಕಾರ್ಯಕ್ರಮಗಳು ಜರುಗಲಿವೆ. ಸೋಮವಾರ ಹದಿನಾಲ್ಕ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಅಕ್ಕಮಹಾದೇವಿ ಅನುಭಾವ ಪೀಠದ ಪೀಠಾರೋಹಣ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಮಾತಾಜಿಯವರಿಗೆ ನಡೆಯುವುದು. ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು ಪೀಠಾಧ್ಯಕ್ಷರು, ಬಸವ ಧರ್ಮ ಪೀಠ ಕೂಡಲ ಸಂಗಮ ವಹಿಸುವರು. ಅಧ್ಯಕ್ಷತೆಯನ್ನ ಪೂಜ್ಯ ಶ್ರೀ ಚನ್ನಬಸವಾನಂದ ಸ್ವಾಮೀಜಿ ಶಿವಪುರ ಉಳವಿ ವಹಿಸುವರು. ಶರಣರ ಕಾಲಜ್ಞಾನ ವಚನಗಳ ಕುರಿತು ಡಾಕ್ಟರ್ ವೀಣಾ ಬಿರಾದರ್ ಅಧ್ಯಕ್ಷರು, ಶ್ರೀ ಸಾಯಿ ಪಿಯು ಸೈನ್ಸ್ ಮತ್ತು ಕಾಮರ್ಸ್ ಕಾಲೇಜ್ ಧಾರವಾಡ ಉಪನ್ಯಾಸ ನೀಡುವರು. ಪ್ರಸ್ತಾವನೆಯನ್ನ ಶಶಿಕಲಾ ಬಸವರೆಡ್ಡಿ ಕಾರ್ಯದರ್ಶಿ, ಬಸವರೆಡ್ಡಿ ಶಿಕ್ಷಣ ಸಂಸ್ಥೆ ಧಾರವಾಡ ಸಲ್ಲಿಸುವರು ಎಂದು ತಿಳಿಸಿದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ದಾನೇಶ್ವರಿ ಮಾತಾಜಿ, ವಿಜಯಾಂಬಿಕಾ ಮಾತಾಜಿ, ಪರಮೇಶ್ವರ್ ಕೆಂಗಾರ್, ಬಸವರಾಜ್ ಆನೆಗುಂದಿ, ಅಜಯ್ ಚವ್ಹಾಣ್ ಉಪಸ್ಥಿತರಿದ್ದರು.
ಅವರು ಜಮೀನನ್ನು ಖರೀದಿ ಮಾಡಿದರು. ಆನಂತರ ಅಕ್ಕಮಹಾದೇವಿ ಆಶ್ರಮ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ನಿರ್ಮಾಣ ಮಾಡಿದರು. ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರ
ಇದು ವಿಷಯಕ್ಕೆ ಬಂದ್ಬಿಡಿ ಡೈರೆಕ್ಟು, ಇದು ಬಿಟ್ಬಿಡಿ, ನಮ್ಗೆ ಗೊತ್ತಾಗುತ್ತೆ. ಇದು ವಿಷಯಕ್ಕೆ.
ವಿಷಯ ಹದಿನ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕಿನಿಂದ ನಡೀತಾ ಇದೆ. ಹದಿಮೂರನೇ ತಾರೀಕಿನ ದಿವಸ ಧಾರವಾಡದ ಶರಣೆಯರಿಂದ ಉದ್ಘಾಟನೆ ನಡೀತಾ ಇದೆ. ಎಲ್ಲರಿಗೂ ಗೊತ್ತಿದೆ. ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು, ಬಸವಧರ್ಮ ಪೀಠ ಪೀಠಾಧ್ಯಕ್ಷರು, ಕೂಡಲ ಸಂಗಮ. ದಿವ್ಯ ಸಮ್ಮುಖ ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿಯವರು, ಪೀಠಾಧ್ಯಕ್ಷರು ಮತ್ತು ಅಕ್ಕನಾಗಲಾಂಬಿಕಾ ಯೋಗಪೀಠ ಉಳವಿ. ಪೂಜ್ಯ ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಸ್ವಾಮಿಗಳು, ಪೀಠಾಧ್ಯಕ್ಷರು, ಅಲ್ಲಮಪ್ರಭು ಯೋಗ ಶೂನ್ಯ ಪೀಠ ಬಸವ ಕಲ್ಯಾಣ. ಪೂಜ್ಯ ಶ್ರೀ ಸದ್ಗುರು ಪ್ರಭುಲಿಂಗ ಸ್ವಾಮೀಜಿಯವರು, ಬಸವಧರ್ಮ ಪೀಠ ಕೂಡಲ ಸಂಗಮ. ಪೂಜ್ಯ ಶ್ರೀ ಸದ್ಗುರು ಚನ್ನಬಸವರಾಜ ಸ್ವಾಮೀಜಿಯವರು, ಪೂಜ್ಯ ಶ್ರೀ ಸದ್ಗುರು ಬಸವಪ್ರಕಾಶ ಸ್ವಾಮೀಜಿಯವರು ಇವರು ಎಲ್ಲ ದಿವ್ಯ ಸಮ್ಮುಖವನ್ನು ವಹಿಸಿದ್ದಾರೆ. ನೇತೃತ್ವ ಪೂಜ್ಯ ಶ್ರೀ ಜಗದ್ಗುರು ಬಸವಕುಮಾರ ಸ್ವಾಮೀಜಿಗಳು. ಧ್ವಜಾರೋಹಣ ಡಾಕ್ಟರ್ ವಿನುತಾ ಮುಕ್ತಾಮಠ್, ವಿಜ್ಞಾನಿ, ಕೃಷಿ ಮಹಿಳೆಯರಿಗಾಗಿ ಸಂಶೋಧನೆ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಪ್ರಾರ್ಥನೆ ಪೂಜ್ಯ ಶ್ರೀ ಸದ್ಗುರು ವಿಜಯಾಂಬಿಕೆ ಮಾತಾಜಿ. ವೇದಿಕೆ ಉದ್ಘಾಟನೆ ಡಾಕ್ಟರ್ ಮೌನೇಶ್ವರಿ ಆರ್ ಕಮ್ಮಾರ್, ಪ್ರಾಧ್ಯಾಪಕರು, ಸಮುದಾಯ ವಿಜ್ಞಾನ ಮಹಾವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಅಪ್ಪಾಜಿಯವರ ಒಂದು ಮೂರ್ತಿ ಉದ್ಘಾಟನೆಯನ್ನ ಶರಣರಾದ ಶಂಕರಪ್ಪ ಪಾಟೀಲ್, ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಜಹೀರಾಬಾದ್, ತೆಲಂಗಾಣದ ತೆಲಂಗಾಣ. ಇನ್ನು ಮಾತಾಜಿಯವರ ಒಂದು ಮೂರ್ತಿ ಉದ್ಘಾಟನೆಯನ್ನ ವಿಜಯ್ ಕುಮಾರ್ ಮೇಳ್ಕುಂದೆ, ಕೋಶಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಕಲಬುರಗಿ. ಇನ್ನು ಮ್ಯೂಸಿಯಂ ಉದ್ಘಾಟನೆ ಹೋದ ಸಲ ಒಂದು ಆಗಿತ್ತಲ್ರಿ ಅಂತ ನೀವು ಕೇಳ್ಬೋದು. ಅದು ಮೇಲಿನ ಭಾಗದಲ್ಲಿ ಪೂಜ್ಯ ಮಾತಾಜಿಯವರ ಕೆಲವು ಚಿತ್ರಗಳನ್ನು ನಾವು ಬಿಡಿಸಿ ಮಾಡಿಸಿದ್ವಿ. ಈಗ ಕೆಳಗಿನ ಭಾಗದಲ್ಲಿ ಆ ಪೂಜ್ಯ ಮಾತಾಜಿಯವರು ಮತ್ತು ಅಪ್ಪಾಜಿಯವರ ಕೆಲವು ಭಾವಚಿತ್ರಗಳನ್ನು ಅಲ್ಲಿ ನಾವು ಮಾಡಿಸಿದ್ದೇವೆ. ಆಮೇಲೆ ಗೋಡೆ ಮೇಲೂ ಕೂಡ ಬರ್ಸಿದ್ವಿ ಅಕ್ಕಮಹಾದೇವಿ ಚಿತ್ರಗಳನ್ನು. ಆ ಒಂದು ಭಾಗವನ್ನು, ಕೆಳಗಿನ ಭಾಗವನ್ನು ಈ ಸಲ ಜೀರ್ಣೋದ್ಧಾರ ಮಾಡ್ತಾ ಇದ್ದೇವೆ. ಅದನ್ನು ಶರಣರಾದ ಈ ಕೃಷ್ಣಪ್ಪ, ಬಸವ ಟಿವಿಯ ಈ ಕೃಷ್ಣಪ್ಪನವರು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳು ಅಜಯ್ ಆರ್ ಚವ್ಹಾಣ್ ಅವರು, ಪ್ರಧಾನ ಕಾರ್ಯದರ್ಶಿಗಳು, ರಾಷ್ಟ್ರೀಯ ಬಸವದಳ ಧಾರವಾಡ. ಶರಣೆ ವಿಜಯಲಕ್ಷ್ಮಿ ತೋಟಗೇರಿ, ಅಧ್ಯಕ್ಷರು, ರಾಷ್ಟ್ರೀಯ ಬಸವದಳ ಬೈಲಹೊಂಗಲ್. ವಿಜಯ್ ಕುಮಾರ್ ಮೇಳ್ಕುಂದೆ, ಕೋಶಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ ಕಲಬುರಗಿ. ಜಯಶ್ರೀ ಹಾವೇರಿ, ಉಪಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ. ಆನಂದ್ ಸಿದ್ದಪ್ಪ ಗುಡಸ್, ರಾಷ್ಟ್ರೀಯ ಬಸವದಳ ಬೆಳಗಾವಿ. ವೀರೇಶ್ ಹಲ್ಕಿ, ಪ್ರಧಾನ ಕಾರ್ಯದರ್ಶಿ, ರಾಷ್ಟ್ರೀಯ ಬಸವದಳ ಬೆಂಗಳೂರು ಬೈಲಹೊಂಗಲ್. ಸುಧೀರ್ ವಾಲಿ ಬೈಲಹೊಂಗಲ್, ನಗರಸಭೆ ಸದಸ್ಯರು ಬೈಲಹೊಂಗಲ್. ಶರಣ್ ಡಿ ಬಿ ಗೌಡರ್ ಹುಬ್ಬಳ್ಳಿ. ಇನ್ನು ಮುಂಜಾನೆ ಕಾರ್ಯಕ್ರಮ ಆಯಿತು. ಮಧ್ಯಾಹ್ನದ ಕಾರ್ಯಕ್ರಮ ಜಗನ್ಮಾತಾ ಅಕ್ಕಮಹಾದೇವಿಯ ಅವರ ಒಂದು ಯೋಗ ಸಾಧನೆ ಬಗ್ಗೆ ಮಾತಾಡ್ತಾರೆ ಅವರು ಕೆಲವು ಕೆಲವು ಜನರು. ಪೂಜ್ಯ ಶ್ರೀ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಗಂಗಾದೇವಿಯವರು, ಪೀಠಾಧ್ಯಕ್ಷರು, ಬಸವಧರ್ಮ ಪೀಠ ಕೂಡಲ ಸಂಗಮ. ದಿವ್ಯ ಸುಮ್ ಸಮ್ಮುಖವನ್ನು ನಾನು ಮಾಡ್ತಾ ಇದ್ದೀನಿ, ವಹಿಸ್ತಾ ಇದ್ದೀನಿ. ಉದ್ಘಾಟನೆ ಪೂಜ್ಯ ಪೂಜಾ ಸವದತ್ತಿಯವರು, ರಾಷ್ಟ್ರೀಯ ಬಸವದಳ ಧಾರವಾಡ. ಧ್ವಜಾರೋಹಣ ಡಾಕ್ಟರ್ ಶಾಂತಾಬಾಯಿ ಬಿರಾದಾರ್, ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ, ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ. ಅಧ್ಯಕ್ಷತೆ ಡಾಕ್ಟರ್ ಲತಾ ಮುಳ್ಳೂರ್, ರಾಷ್ಟ್ರೀಯ ಅಧ್ಯಕ್ಷರು, ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ. ಉಪನ್ಯಾಸ professor Jaya Endigeri, S J M V Mahanta ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ರಾಯಪುರ ಧಾರವಾಡ. ಇನ್ನು ಶರಣೆ ಹಾರಿಕಾ ಮಂಜುನಾಥ್, ಯುವ ವಾಗ್ಮಿ ಲೇಖಕರು, ಬೆಂಗಳೂರು. ಇನ್ನು ವಿಶ್ವ ದಾಖಲೆ ಪಡೆದಂಥ ಒಬ್ಬ ಮಗು ದಿತಿ ಶಿರ್ಷಾಡ್, ಮೂರು ವರ್ಷದ ಬಾಲಕಿ, ಅವ ಅವಳು ಸುಮಾರು ಐದು ನೂ ಐದು ಸಾವಿರ ಪ್ರಶ್ನೆಗಳ ಉತ್ತರ ಕೊಡುವಂಥ ಕೆಪಾಸಿಟಿಯನ್ನು ಪಡ್ಕೊಂಡಿದ್ದಾಳೆ, ಹೇಳ್ತಾ ಇದ್ದಾಳೆ. ಆಮೇಲೆ ಸಾಕಷ್ಟು ವಚನಗಳನ್ನು, ಅಕ್ಕ ಮಹಾದೇವಿ ವಚನಗಳನ್ನು ಹೇಳ್ತಾ ಇದ್ದಾಳೆ. ಆಮೇಲೆ ಮುಖ್ಯ ಅತಿಥಿಗಳು ಬಸವರಾಜ್ ಆನೆಗುಂದಿ, ಗೌರವ ಅಧ್ಯಕ್ಷರು, ರಾಷ್ಟ್ರೀಯ ಬಸವದಳ ಧಾರವಾಡ, ಸಂತೋಷ್ ಬಡಿಗೇರ್, ಕೋಶಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ ಧಾರವಾಡ, ಶರಣೆ ಲೀಲಾವತಿ ಸಾಂಬ್ರಾಣಿ, ರಾಷ್ಟ್ರೀಯ ಬಸವದಳ ಧಾರವಾಡ, ಶರಣೆ ಪದ್ಮಾವತಿ ಕುಮಾರ್, ರಾಷ್ಟ್ರೀಯ ಬಸವದಳ ಧಾರವಾಡ, ಪರಮೇಶ್ವರ್ ಕೆಂಗಾರ್, ರಾಷ್ಟ್ರೀಯ ಬಸವದಳ ಧಾರವಾಡ, ರಮಾನಂದ್ ಕಮ್ಮಾರ್, ರಾಷ್ಟ್ರೀಯ ಬಸವದಳ ಧಾರವಾಡ, ಬಸವರಾಜ್ ಸತ್ಯಣ್ಣವರ್, ರಾಷ್ಟ್ರೀಯ ಬಸವದಳ ಧಾರವಾಡ, ಅಶೋಕ್ ಶೆಟ್ಟರ್, ರಾಷ್ಟ್ರೀಯ ಬಸವದಳ ಧಾರವಾಡ. ಇನ್ನು ವಿಶೇಷ ಸನ್ಮಾನ ಇವರು ಪೂಜ್ಯ ಅಪ್ಪಾಜಿ ಮತ್ತು ಮಾತಾಜಿಯವರ ಒಂದು ಮೂರ್ತಿಗಾಗಿ ಸಹಾಯ ಮಾಡಿದಂಥ ದಾನಿಗಳು, ಅವರಿಗೆ ವಿಶೇಷ ಸನ್ಮಾನವನ್ನು ಇಟ್ಟುಕೊಂಡಿದ್ದೇವೆ. ಅವರು ಪಾರ್ವತಿ ಪಟ್ಟಣಶೆಟ್ಟಿ, ಶಿಕ್ಷಕಿ, ಧಾರವಾಡ. ಇನ್ನು ಮಲ್ಲೇಶಪ್ಪ ಕುಸ್ಕಲ್, ಧಾರವಾಡ, ಅವರು ಕೂಡ ಬರ್ತಾ ಇದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮ ಶಹನಾ ಶಹನಾಯಿ ವಾದನ ಕುಮಾರಿ ಶ್ರೀಧರ್ ಕುಮಾರ್ ಶ್ರೀಧರ್ ಸಿ ಭಜಂತ್ರಿ, ಧಾರವಾಡ. ಮತ್ತೇನು ವಚನ ನೃತ್ಯವನ್ನು ಕಾವೇರಿ ಕಟಗಿಯವರು ಮಾಡ್ತಾ ಇದ್ದಾರೆ. ಆಮೇಲೆ ಕಿಶನ್ ಲಿಂಗಾಯತ್ ಅನ್ನೋರು ಇಬ್ಬರು ಮಾಡ್ತಾ ಇದ್ದಾರೆ. ಇನ್ನು ಅತಿಥಿಗಳು ಎಸ್ ಎಲ್ ಗೌಡರ್, ರಾಷ್ಟ್ರೀಯ ಬಸವದಳ ಧಾರವಾಡ, ಅಶೋಕ್ ಅಳ್ನಾವರ್, ಎಸ್ ವಿ ಗೌಡರ್.
ಬಿಡಿ ಬಿಡಿ, ಅದೆಲ್ಲ ಅಲ್ಲಿ ಹೆಸರುಗಳು ಗೊತ್ತಾಗುತ್ತೆ.
ಬೇಡಲ್ಲ, ಗೊತ್ತಾಗ್ತಲ್ಲ.
ಕಾರ್ಯಕ್ರಮ ಸಾಕು.
ಇನ್ನು ಹದಿನಾಲ್ಕನೇ ತಾರೀಕಿನ ದಿವಸ ವಾರ್ಷಿಕೋತ್ಸವ ಹಾಗೂ ಪೀಠಾರೋಹಣ. ಅವತ್ತಿನ ದಿವಸ ಧರ್ಮಗುರು ಪೂಜೆಯನ್ನು ಶರಣೆಯರಿಂದ, ಧಾರವಾಡ ಶರಣೆಯರಿಂದ ಮಾಡ್ತಾ ಇದ್ದಾರೆ. ಪೂಜ್ಯ ಶ್ರೀ ಸದ್ಗುರು ಅರಿವಿಶಾನ ಸ್ವಾಮೀಜಿಯವರು, ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಮಾತೆ ಗಂಗಾದೇವಿಯವರು, ಪೀಠಾಧ್ಯಕ್ಷರು, ಬಸವಧರ್ಮ ಪೀಠ ಕೂಡಲ ಸಂಗಮ. ಇನ್ನು ಪ್ರಸ್ತಾವನೆ ಶರಣೆ ಶಶಿಕಲಾ ಬಸವರೆಡ್ಡಿ, ಕಾರ್ಯದರ್ಶಿ, ಬಸವರೆಡ್ಡಿ ಕಾಲೇಜು. ಆ ಪೀಠಾರೋಹಣ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ನಾನು. ಆಮೇಲೆ ದಿವ್ಯ ಸಮ್ಮುಖ ಪೂಜ್ಯ ಜಗದ್ಗುರು ಮಾತೆ ದಾನೇಶ್ವರಿಯವರು, ಪೀಠಾಧ್ಯಕ್ಷರು, ಅಕ್ಕನಾಗಲಾಂಬಿಕಾ ಯೋಗ ಪೀಠ ಉಳವಿ. ಪೂಜ್ಯ ಶ್ರೀ ಕಸ್ ಜಗದ್ಗುರು ಕಸ್ತೂರಿ ಮಾತಾಜಿ, ಬಸವಗಂಗೋತ್ರಿ ಕುಂಬಳಗೋಡು, ಪೂಜ್ಯ ಶ್ರೀ ಸದ್ಗುರು ಬಸವಯೋಗಿ ಸ್ವಾಮೀಜಿ, ಪೂಜ್ಯ ಶ್ರೀ ಸದ್ಗುರು ಬಸವ ರತ್ನ ಮಾತಾಜಿ ಇವರೆಲ್ಲ ಬರ್ತಾ ಇದ್ದಾರೆ. ಧ್ವಜಾರೋಹಣ ಪೂಜ್ಯ ಶ್ರೀ ಸದ್ಗು ಸದ್ಗುರು ಮಾತೆ ಲಾವಣ್ಯಾದೇವಿ. ಅದು ಇದೇ ವರ್ಷ ಅವರು ಜ ಒಂದು ಜಗನ್ ಜಂಗಮ ದೀಕ್ಷೆಯನ್ನು.